ಸ್ವಾಮಿ ನಾಮದ ವೆಂಕಟರಮಣ ದಾಸನ ಮಾಡಿಕೋ ಎನ್ನ. ಸ್ವಾಮಿ ಸಹಸ್ರನಾಮದ ವೆಂಕಟರಮಣ ದಾಸನ ಮಾಡಿಕೋ ಎನ್ನ. ದುರ್ಬುದ್ಧಿಗಳನ್ನೆಲ್ಲ ಬಿಡಿಸೋ, ದುರ್ಬುದ್ಧಿಗಳನ್ನೆಲ್ಲ ಬಿಡಿಸೋ, ನಿನ್ನ ಕರಣ ಕವಚವೆನ್ನ ಹರಣಕ್ಕೆ ತೊಡಿಸೋ, ದುರ್ಬುದ್ಧಿಗಳನ್ನೆಲ್ಲ ಬಿಡಿಸೋ ಎನ್ನ.
ಏ ಯಾಡನೋ.
ಹೊಲ ಯಾರ ಮನೆ ಮೆಚ್ಚಿಕೊಂಡೆ ಸುಳ್ಳೆಯಲ್ಲ. ಹುಟ್ಟಿದವರು ಯಾರ ಮನೆ, ಯಾರ ಹೊಲ ಯಾರ ಮನೆ ಮೆಚ್ಚಿಕೊಂಡೆ.
ಇದು ಮಾಡೋದು ಅಣ್ಣ, ಆ ಕಡೆ ಒಂದು
ಸರ್, ಫೈನ್.
One, two, three, start. Okay, thank you.
ತದನಂತರ ಹನ್ನೆ ಹನ್ನೊಂದನೇ ದಿನಕ್ಕೆ ಸ್ವಲ್ಪ ಮರೀತಾರೆ. ಇವಾಗ ಯಾಕೆಂದರೆ ನಾನು ಉದಾಹರಣೆಗೆ ನಮ್ಮ ವೆಂಕಟಮುನಿಯಪ್ಪ ಅವರು ಒಂದು ಎರಡು ತಿಂಗಳ ಹಿಂದೆ ಆಕ್ಸಿಡೆಂಟಲ್ಲಿ ತೀರೋದ್ರು. ಆವಾಗ ಅವರ ಮನೆಯಲ್ಲಿ ನಾನು ಹತ್ತಿರದ ಸಂಬಂಧಿ ಆಗಿರೋದು ನಾನು ನೋಡ್ತಾ ಇರೋದನ್ನು ಉದಾಹರಣೆಗೆ ಹೇಳ್ತಾ ಇರೋದು. ಆದರೆ ವಿನೋದ್ ಬಾಬು ಒಂದು ವರ್ಷ ಆಯಿತು ಅಂದರೆ ಕಂಪ್ಲೀಟಾಗಿ ಎಲ್ಲ ಮರೀತಾರೆ. ಇದು ನಮ್ಮ ಒಂದು ಭಗವದ್ಗೀತೆಯ ಒಂದು ಸಾರಾಂಶ ಕೂಡ. ಯದ ಯದಾಯ ಧರ್ಮಸ್ಯ ಗ್ಲಾನಿರ್ಭೂತಿ ಭಾರತೆ ಅಭ್ಯುತ್ಥಾನಾಂ ಧರ್ಮಸ್ಯ ಆತ್ಮಾನಾಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭಾಮಿಗೆ ಅಂತ ಭಗವಂತನ ಆದೇಶನಾಗಿರುತ್ತೆ. ಏಕೆಂತ ಹೇಳಿದ್ರೆ ಹುಟ್ಟು ಸಾವು ಹುಟ್ಟು ಸಾವು ಎರಡೂ ಉಚಿತ ಆಗಲೇಬೇಕಾಗಿರ್ತಕ್ಕಂಥ ಧರ್ಮ. ಆದರೂ ಕೂಡ ಯಾರೋ ಕೆಲವರು ಒಳ್ಳೆಯ ಆತ್ಮಗಳು, ಯಾರು ನಮ್ಮ ವಿನೋದ್ ಬಾಬು ಥರ ಆತ್ಮಗಳು, ಇವಾಗ ಅಂಬೇಡ್ಕರ್ ನೆನೆತೀವಿ, ಅನೇಕ ಮಹಾನ್ ಪುರುಷರನ್ನು ನೆನ್ಕೋತೀವಲ್ವ, ಆ ಥರ ಅವರನ್ನು ಕೂಡ ವಿಶೇಷವಾದಂಥ ಒಂದು ಆತ್ಮನೇ ಯಾರ್ದು ವಿನೋದ್ ಬಾಬು ಅವ್ರದ್ದು. ಇಲ್ಲ.
ತಾಲೂಕಿನ ಶಿಕ್ಷಕ ವೃಂದದವರನ್ನು ತನ್ನ ಒಂದು ಒಂದು ಹೆಮ್ಮರವಾದಂಥ ಒಂದು ಆಶ್ರಯವನ್ನು ನೀಡಿ ತುಂಬ ಪೋಷಣೆ ಮಾಡ್ತಾ ಇರೋದು ಅಂತಹ ಒಂದು ಮಹಾನ್ ಚೇತನ ಅಂತಲೇ ಹೇಳ್ಬೋದು. ಅಂಥ ವ್ಯಕ್ತಿಯನ್ನು ಗತಿಸಿ ವರ್ಷಗಳೇ ಕಳೆದಿದೆ. ಸೊ ಒಂದು ವರ್ಷ ಗತಿಸಿದೆ. ಅವರ ನೆನಪಿನಲ್ಲಿ ಇಂದು ಏನು ರಕ್ತದಾನ ಶಿಬಿರವಾಗಿರ್ಬೋದು, ಕೆಲವರು ಜನರಿಗೆ ಅನ್ನ ಸಂತರ್ಪಣೆ ಕಾರ್ಯ ಆಗಿರ್ಬೋದು, ಇನ್ನು ಸಾಧಕರಿಗೆ ಪ್ರೋತ್ಸಾಹ ಕಾರ್ಯಕ್ರಮ ಆಗಿರ್ಬೋದು, ಈ ರೀತಿ ಹಲವು ವಿಭಿನ್ನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂತಹ ಎಲ್ಲ ಗಣ್ಯರನ್ನು ನಾನು ಗೌರವಿಸುತ್ತಾ, ಹಲವು ತುಂಬ ತುಂಬ ಸರಳ ಜೀವಿ, ನಾನು ಕಂಡಂತಹ ಅತ್ಯಂತ ಸರಳ ಜೀವಿ, ಅತ್ಯಂತ ಪ್ರಾಮಾಣಿಕವೂ ಹೌದು. ಎಷ್ಟು ಪ್ರಾಮಾಣಿಕರು, ಎಷ್ಟು ಶಿಸ್ತುಬದ್ಧರು, ನಿಮ್ಮನ್ನು ನಿಮಗಾಗಿ ಎಷ್ಟು ನನ್ನೊಂದಿಗೆ ಜಗಳವಾಡಿದರು ಗೊತ್ತಾ? ನಮ್ಮ ಶಿಕ್ಷಕರು ಇವರು. ನೀವು ಅಧಿಕಾರಿಯಾಗಿ ಹೋದರೂ ಸಹ ಇವರ ತಪ್ಪುಗಳನ್ನು ನಿಮ್ಮ ಹೃದಯದಲ್ಲಿ ಬಚ್ಚಿಟ್ಟುಕೊ ಬನ್ನಿ, ಶಿಸ್ತನ್ನು ಅವ್ರ ಮೇಲೆ ತೆಗೆದುಕೋಬೇಡಿ ಅಂತ ಮಿಡಿಯುವ ಹೃದಯ ನಾನೆಂದೂ ಕಂಡಿರಲಿಲ್ಲ. ಅಂತಹ ಒಂದು ಮಹಾನ್ ವ್ಯಕ್ತಿ. ನಮ್ಮಿಬ್ಬರ ನಡುವೆ ಹಲವು ಜಗಳಗಳಾಗಿವೆ. ಆ ಜಗಳಗಳು ಕೇವಲ ನಿಮಗಾಗಿ, ನಿಮಗಾಗಿ ಅಷ್ಟೇ.
ಎಂದಿಗೂ ಸಹ ನಿಮ್ಮನ್ನು ಬಿಟ್ಕೊಡಲಿಲ್ಲ ಅಧಿಕಾರಿ ವೃಂದದವರ ಮುಂದೆ. ಅಧಿಕಾರಿಯ ಮುಂದೆ ನಿಮಗಾಗಿ ಒಂದೊಂದು ಕ್ಷಣವೂ ಸಹ ನಿಮಗಾಗಿ ಮುಡುಪಾಟ್ರು. ಯಾವುದೇ ಸಂಘ ಸಂಸ್ಥೆಯ ಪ್ರತಿನಿಧಿ ಅಂತ ಹೇಳಿರಲಿಲ್ಲ ಅವರು. ನಾನಿರುವುದು ನಮ್ಮ ಶಿಕ್ಷಕರಿಗಾಗಿ, ಅವ್ರ ತಪ್ಪುಗಳನ್ನು ಎತ್ತಿ ಹಿಡಿಯಬೇಡಿ. ಈ ತಾಲೂಕಿಗೆ ಬಂದಿದ್ದೀರಿ, ಅವರನ್ನು ಸುಮ್ಮನೆ ಶಿಸ್ತಿಸುವುದು.
ಬಲ್ಲವನಲ್ಲ, ಆದರೆ ನಿಮ್ಮ ಪ್ರೀತಿ ವಿಶ್ವಾಸದಿಂದ ಹಾಡುವೆ ಹಾಡೊಂದು ಆನಂದದಿಂದ. ನಾನೇನು ಗಾಯಕನಲ್ಲ, ಸಂಗೀತ ಬಲ್ಲವನಲ್ಲ. ವೇದ ಪುರಾಣವನ ಓದಲಿಲ್ಲ, ಶಾಸ್ತ್ರೀಯ ಸಂಗೀತನ ಕಲಿಯಲಿಲ್ಲ. ವೇದ ಪುರಾಣವನ ಓದಲಿಲ್ಲ, ಶಾಸ್ತ್ರೀಯ ಸಂಗೀತನ ಕಲಿಯಲಿಲ್ಲ. ಅಭಿನಯ ಮಾಡಲು ನಾನೇನು ನಟನಲ್ಲ. ದೈವ ಕೊಟ್ಟ ಕಲೆ ಇದುವೆ, ದೈವ ಕೊಟ್ಟ ಕಲೆ ಇದುವೆ ನಿಮಗಾಗಿ ಎಲ್ಲ. ನಾನೇನು ಗಾಯಕನಲ್ಲ, ಸಂಗೀತ ಬಲ್ಲವನಲ್ಲ.
ಪ್ರಸ್ತಾಪ ಮಾಡಿದ್ದಾರೆ. ಈಗ ಅದನ್ನು ಮತ್ತೆ ನಾನು ರಿಪೀಟ್ ಮಾಡಲಿಕ್ಕೆ ಹೋಗೋದಿಲ್ಲ. ನಾನು ಹೇಳೋದು ಇಷ್ಟೇ, ನಾನು ಕಲ್ತಿರ್ತಕ್ಕಂಥದ್ದು ವಿನೋದ್ ಬಾಬು ಅವರಿಂದ ಬಹಳ ಕಲ್ತಿದ್ದೀನಿ. ಅವರ ಒಡನಾಡಿ ನಾನು ಪ್ರತಿದಿನ, ನಾನು ಸಂಘಟನೆಗೆ ಬಂದ ಮೇಲೆ ಪ್ರತಿದಿನ ಬೆಳಗ್ಗೆ ಸಾಯಂಕಾಲ ಒಂದು ಕರೆಯನ್ನ ಮಾಡಿ ನಾವು ಏನೇನೆಲ್ಲ ಕೆಲಸಗಳಾಗಬೇಕಾಗಿತ್ತು, ಏನೇನು ಆಗ್ ಏನೇನು ಆಗ್ತಾ ಇದೆ ಅಂತಕ್ಕಂಥ ಎಲ್ಲ ಮಾಹಿತಿಯನ್ನ ನಾವು ವಿನಿಮಯ ಮಾಡ್ಕೊತಾ ಇದ್ವಿ ಬೆಳಗ್ಗೆ ಸಂಜೆ. ಆದರೆ ಅದೊಂದು ದಿನ ಬಂತು, ನವೆಂಬರ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರು. ಅವತ್ತಿನ ಅವತ್ತು ಏಳು ಗಂಟೆಯಲ್ಲಿ ನನಗೆ ಅವ್ರ ಕರೆ ಬಂದಿದೆ. ಆದರೆ ಏಳು ಇಪ್ಪತ್ತ್ಮೂರಕ್ಕೆ ಅವರಿಲ್ಲ. ಸೊ ಬೆಂಗಳೂರಿಗೆ ಯಾವುದೋ ನಾವು ಶುಭ ಕಾರ್ಯಕ್ಕೆ ಹೋಗ್ತಾ ಇದ್ವಿ. ಈ ಒಂದು ವಿಷಯವನ್ನ ಕೇಳಿ ನಾವು ಅಲ್ಲಿಂದ ಬೆಂಗಳೂರಿಂದ ಮತ್ತೆ ವಾಪಸ್ ಬಂದ್ವಿ. ಮತ್ತೆ ಮುಂದೆ ನಡೆದಿದ್ದೆಲ್ಲ ತಮಗೆಲ್ಲ ಗೊತ್ತಿದೆ ಸ್ನೇಹಿತರೆ. ಇನ್ನೊಂದು ಕ್ಷಣವನ್ನ ನಮಗೆಲ್ರಿಗೂ ತಮ್ಮೆಲ್ಲರಿಗೂ ತಿಳ್ಸಕ್ ಬಯಸ್ತೇನೆ. ಅವರು ಹೊಸದಾಗಿ ನೇಮಕಗೊಂಡಿರ್ತಕ್ಕಂಥ ಜಿ ಪಿ ಟಿ ಶಿಕ್ಷಕರಿಗೆ ಕೆ ಜಿ ಡಿನ ಮಾಡಿಸ್ತಾ ಇದ್ರು. ಅವರು ಆಲ್ದ ಮರದ ಹತ್ರ ಟೀ ಕುಡಿಬೇಕಾದ್ರೆ ಹಾಗೆ ಹೃದಯಾಘಾತ ಆಗಿ ಕುಸಿದು ಬಿದ್ರು. ಆ ಸಂದರ್ಭದಲ್ಲಿ ಅವರ ಶರ್ಟ್ ಒಳಗಡೆ ಅವರ ಕೆ ಜಿ ಡಿ ಫಾರ್ಮ್ಯಾಟ್ಗಳು ಅವರ ಹತ್ರನೇ ಇತ್ತು. ಅಲ್ಲೇ ಇದ್ದಂತ ಒಬ್ಬ ಅವರ ಸ್ನೇಹಿತ ಆಟೋ ಡ್ರೈವರ್ ಒಬ್ರು ಆ ಡಾಕ್ಯುಮೆಂಟ್ಸ್ನೆಲ್ಲ ತೆಗೆದು ಅಲ್ಲೇ ಎಲ್ಲ ಒಂದು ಅಂಗಡಿನಲ್ಲಿ ಇಟ್ಟಿದ್ರು. ಮತ್ತೆ ನಮ್ಗೆ ಅದು ಸಿಕ್ತು, ಅದು ಬೇರೆ ವಿಷಯ. ಅಂದ್ರೆ ಶಿಕ್ಷಕರ ಬಗ್ಗೆ ಎಂತ ಕಾಳು, ಏನಾದ್ರೂ ಒಂದು ಕೆಲಸ ಕೆಲಸಕ್ಕೆ ಕೈ ಇಟ್ಟರೆ ಆ ಕೆಲಸ ಮುಗಿಯೋವರೆಗೂ ಅವರು ಬಿಡ್ತಿರ್ಲಿಲ್ಲ.
ಸೊ ಅವರನ್ನ ನಾವು ಮರ್ ನನ್ನ ಕೆಲಸ ಇತ್ತು, ನಾನು ಮರ್ತೋದ್ರು ಕೂಡ ಅದನ್ನ ಅವರು ಫಾಲೋ ಅಪ್ ಮಾಡಿ ಏನ್ ಮಾಡ್ಕೊಂಡ್ರಿ ನೀವು, ನನ್ಗೇನು ಹೇಳಲೇ ಇಲ್ಲ, ಅದೇನಾಯ್ತು ಅಂತ ಕೇಳಿ ಮತ್ತೆ ಅದನ್ನ ಆ ಕೆಲಸನ ಮಾಡ್ಕೊಡ್ತಾ ಇದ್ರು ವಿನೋದ್ ಬಾಬು ಅವರು. ಸೊ ಹಾಗಾಗಿ ಅವರ ಒಂದು ಗರಡಿಯಲ್ಲಿ ಬೆಳೆದಿರ್ತಕ್ಕಂಥ ನಾವು ಈಗೇನು ಸಂಘಟನೆ ಇದೆ, ಹೆಚ್ಚು ಕಡಿಮೆ ನಾವೆಲ್ಲ ಅವರ ಒಡನಾಟದಲ್ಲಿ ಇದ್ದಂಥವ್ರು. ಅವರ ಒಂದು ಮಾರ್ಗದರ್ಶನದಲ್ಲಿ ಮತ್ತೆ ಅವರ ಒಂದು ಅವ್ರು ಇದ್ದಾರೆ ಅನ್ನೋ ಧೈರ್ಯದಲ್ಲೇ ನಾವೆಲ್ಲ ಕೆಲಸ ಮಾಡ್ಕೊಂಡು ಬರ್ತಾ ಇದ್ವಿ. ಆದ್ರೆ ಎಲ್ಲ ಒಂದ್ ಕಡೆ ಅವರು ತೀರ್ಕೊಂಡ ಮೇಲೆ ನಮ್ಗೆಲ್ಲೋ ಒಂದ್ ಸ್ವಲ್ಪ ದಿಕ್ಕು ತೋಚದಂತೆ ಆಯ್ತು. ಆದ್ರೂ ಕೂಡ ಏನು ನಾವೆಲ್ಲ ಸೇರ್ಕೊಂಡು ಏನೆಲ್ಲ ಒಳ್ಳೆ ಕೆಲಸಗಳನ್ನ ಮಾಡಬಹುದು ಶಿಕ್ಷಣ ನಮ್ ಕೈಲಾದಷ್ಟು, ಅವರಷ್ಟು ಜ್ಞಾನ, ಅವರಷ್ಟು ತಾಳ್ಮೆ, ಅವರಷ್ಟು ಪ್ರೀತಿಯಿಂದ ಆಗ್ಲಿಲ್ಲ ಅಂದ್ರೂ ಕೂಡ ಆದಷ್ಟು ಗರಿಷ್ಠ ಎಷ್ಟು ಸಾಧ್ಯ ಆಗುತ್ತೋ ಆ ನಿಟ್ಟಿನಲ್ಲಿ ನಾವು ಕೂಡ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದೀವಿ. ಆದ್ರೆ ಅವರ ಮಟ್ಟಕ್ಕೆ ಹೋಗೋದು ಕಷ್ಟ ಆಗುತ್ತೆ. ಆದ್ರೂ ಕೂಡ ನಿಮ್ಮೆಲ್ಲರ ಒಂದು ಸಹಕಾರ, ನಿಮ್ಮೆಲ್ಲರ ಮಾರ್ಗದರ್ಶನದಿಂದ ಮತ್ತಷ್ಟು ನಾವು ಕೆಲಸಗಳನ್ನ ಮಾಡ್ಲಿಕ್ಕೆ ಮುಂದೆ ಬರ್ತೀವಿ. ನನಗೆ ಶಶಿಕಲಾ ಮೇಡಮ್ನವ್ರು ಹೇಳುವಾಗ ನಿಜವಾಗ್ಲೂ ನೆನಪಿಗೆ ಬಂತು. ಯಾಕಂದ್ರೆ ನಾವು ಬೆಳಿಗ್ಗೆ ವಿನೋದ್ ಬಾಬು ಅವರ ಮನೆಗೆ ಹೋಗಿದ್ವಿ. ನಿಜ, ನಾವಿಲ್ಲಿ ಅವರನ್ನ ನೆನೆಸ್ಕೊಂತಾ ಇದೀವಿ. ಆದ್ರೆ ನೆನೆಸ್ಕೊಂಡು ಇಲ್ಲಿಂದ ನಾವು ಹೊರಟೋದ್ಮೇಲೆ ನಮ್ ನಮ್ ಕೆಲಸಗಳಲ್ಲಿ ನಾವು ಮಗ್ನರಾಗ್ಬಿಡ್ತೀವಿ. ಆದ್ರೆ ಆ ಮನೆಯಲ್ಲಿ ಅವರ ಪತ್ನಿ, ಅವರ ಮಕ್ಕಳನ್ನ ನೋಡಿದಾಗ ನಿಜವಾಗ್ಲೂ ನಮ್ಗೆ ದುಃಖ ಆಯ್ತು. ಅದನ್ನೆಲ್ಲ ಕೂಡ ನಿಜವಾಗ್ಲೂ ನಾವೆಲ್ಲ ನಾವೆಲ್ಲ ಅರ್ಥ ಮಾಡ್ಕೊಂಡಿದ್ದೀವಿ. ಅರ್ಥ ಮಾಡಿ ಶಶಿಕಲಾ ಮೇಡಮ್ ಹೇಳಿದಾಗ ನಿಜವಾಗ್ಲೂ ಅದು ಅರ್ಥ ಆಯ್ತು. ಆದ್ರೆ ಕೆಲವೊಂದು ಕೆಲವೊಬ್ಬರನ್ನ ನಾವು ತಿದ್ದಕ್ ಆಗೋದಿಲ್ಲ ಮೇಡಮ್. ಅವರು ತುಡಿತ ಮನೆಗಿಂತ ಹೆಚ್ಚು ಹೊರಗಡೆನೆ ಇರ್ತದೆ, ಅದನ್ನ ನಾವು ತಿದ್ದಕ್ ಆಗೋದಿಲ್ಲ. ಆದ್ರೂ ಎಲ್ಲ ನೀವೆಲ್ಲ ಹೇಳಿದ್ರಲ್ಲ, ಸೊ ನಾವೆಲ್ಲ ಒಂದ್ ಸ್ವಲ್ಪ ಆದಷ್ಟು ಕುಟುಂಬಕ್ಕೆ ಒಂದ್ ಸ್ವಲ್ಪ ಒತ್ತನ್ನ ಕೊಟ್ಟು ಸಂಘಟನೆ ನಮ್ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನ ಮಾಡ್ಕೊಂಡು ಹೋಗುವಂತ ಒಂದು ಪಾಠನ ನಾವು ಕೂಡ ಕಲ್ತ್ಕೊಂಡಿದ್ದೀವಿ ಇತ್ತೀಚೆಗೆ. ಸೊ ಹಾಗಾಗಿ ಸಾಧ್ಯವಾದಷ್ಟು ನಾವು ಕೂಡ ಮನೆಗೆ ಒತ್ತನ್ನು ಕೊಟ್ಟು ಜೊತೆಗೆ ನಮ್ಮ ಶಿಕ್ಷಕರ ಸೇವೆಯನ್ನ, ನೌಕರರ ಸೇವೆಯನ್ನ ಮಾಡ್ಲಿಕ್ಕೆ ನಾವು ಮುಂದೆ ಹೋಗ್ತೇವೆ. ಮತ್ತೆ ನೂತನ ನಿ- ನಿರ್ದೇಶಕರು ಬಹಳಷ್ಟು ಜನ ಸರ್ಕಾರಿ ನೌಕರ ಸಂಘಕ್ಕೆ ಬಂದಿದ್ದಾರೆ, ಇವತ್ತು ನಮ್ಮ ಕಾರ್ಯಕ್ರಮ ಕೂಡ ಬಂದಿದ್ದಾರೆ. ಅವರೆಲ್ಲರ ಮಾರ್ಗದರ್ಶನದಲ್ಲಿ ನಾವು ಒಳ್ಳೆ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಆ, ವಿನೋದ್ ಬಾಬು ಅವರು ನಿಜವಾಗ್ಲೂ ಅವರು ಅವರ ಆತ್ಮ ಯಾವತ್ತೂ ಶಾಶ್ವತವಾಗಿ ನಮ್ಮ ನಮ್ಮೊಟ್ಟಿಗೆ ಇರ್ತದೆ. ನಮ್ಮ ನಮ್ಮ ಪ್ರತಿ ನಾವು ಮಾಡುವಂತ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಅವರ ಒಂದು ಎಲ್ಲ ಒಂದ್ ಕಡೆ ಅವರ ಆತ್ಮ ನಮಗೆ ಸಹಾಯ ಮಾಡ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನನಗೆ ಎರಡು ಮಾತಾಡ ಅವರು ಅವರ ಹೆಸರಿನಲ್ಲಿ ಇವತ್ತು ನಾವು ಊಟ ಮಾಡ್ತಾ ಇದ್ದೇವೆ. ಅವ್ರ ಕುಟುಂಬಕ್ಕೆ, ಅವ್ರ ಮಕ್ಕಳಿಗೆ, ಅವ್ರಿಗೆ ಒಳ್ಳೇದಾಗ್ಲಿ, ಭಗವಂತ ಅವ್ರಿಗೆ ಎಲ್ಲನ್ನ ಕೊಡ್ಲಿ ಅಂತಕ್ಕಂಥ ಪ್ರಾರ್ಥನೆ ಮಾಡಿದ್ರು. ನನ್ನ ಕಣ್ಣಲ್ಲಿ ನೀರು ಕಣ್ಣಂಚಿಗೆ ಬಂದು ನಿಂತಿತ್ತು. ಯಾಕೆಂದ್ರೆ ನಾವೆಲ್ಲ ಎಷ್ಟೇ ಮಾಡಿದ್ರು.
ಒಡನಾಟ ಇಟ್ಕೊಂಡು ಅದು ಪಾಪ ಬೇಗ ಮನಸ್ಸಿಂದ ಅವ್ರನ್ನ ಮರೆಯೋಕ್ಕೂ ಆಗಲ್ಲ. ಒಳ್ಳೆ ಮನಸ್ಸು, ಮಾತಾಡ್ಕೊಂಡು ಎಲ್ಲಾರನ್ನೂ ಅಕ್ಕ ಅಕ್ಕ ಅನ್ಕೊಂಡು.
ಎಲ್ಲ ಗುರು ವೃಂದದವರು ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ನೀವೆಲ್ಲ ಉತ್ತಮ ಶಿಕ್ಷಕರಾಗಿ ನಮ್ಮ ಮನದಲ್ಲಿ, ತಮ್ಮ ಪುಟಾಣಿ ಮಕ್ಕಳ ಮನದಲ್ಲಿ ಉಳಿಯು ಹೆಜ್ಜೆ ಹಾಕಲಿ ಅಂತ ಹಾರೈಸುತ್ತೇವೆ. ಜವಾಬ್ದಾರಿಯನ್ನ ಹೊತ್ತಂತ ಶಿಕ್ಷಕರು ನಾವೆಲ್ಲ ಇಂದು ನಮ್ಮಲ್ಲೇ ನಮ್ಮ
ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಾಗಿರುವಂತಹ ಶ್ರೀಮತಿ ರೂಪಕಲಾ ಶಶಿಧರ್ ಮೇಡಮ್ ಅವರು ಈ ಒಂದು ವಿನೋದ್ ಬಾಬು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ಈ ಒಂದು ಅಭಿಮಾನಿಗಳ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ.
ಶಿಕ್ಷಕ ಪ್ರಶಸ್ತಿಗೆ ಭಾಜನರಾದವರು. ಇವರಿಗೆ ಈ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ.